ಹಾಡು ಹಸೆ, ನಮ್ಮೂರ ಮಣ್ಣಿನ ಪರಿಮಳದ ನಮ್ಮವರೇ ಹಾಡಿರುವ ಕಾರ್ಯಕ್ರಮ ಹಾಡು ಹಸೆ.
ಕೇಳುಗರೆ, ಇನ್ನು ಮುಂದೆ ನಮ್ಮ ನಿಲಯದಿಂದ ಹಾಡುವಸೆ ಕಾರ್ಯಕ್ರಮದಲ್ಲಿ ಮೈಸೂರಿನ ಶ್ರೀಯುತ ಪ್ರೇಮ್ ಕುಮಾರ್ ಅವರು ಹಾಡಿರುವ ಹಾಡುಗಳು ಪ್ರಸಾರವಾಗಲಿದೆ. ಬನ್ನಿ ಕೇಳಿ ಬರೋಣ.
ರಚಿಸಿದವರು ಪ್ರೇಮಕುಮಾರ ವಿವೆ. ಹಸುಗೂಸ ತಬ್ಬಿಕೊಂಡು ಕುಡುಕ ಗಂಡನ ಕಟ್ಟಿಕೊಂಡು, ಹಸುಗೂಸ ತಬ್ಬಿಕೊಂಡು ಕುಡುಕ ಗಂಡನ ಕಟ್ಟಿಕೊಂಡು, ಬಣ್ಣ ಬಣ್ಣದ ಚಿತ್ತಾರ ಬದುಕು ಬಣ್ಣ ಬಣ್ಣದ ಚಿತ್ತಾರ, ಬಣ್ಣ ಬಣ್ಣದ ಚಿತ್ತಾರ ಬದುಕು ಬಣ್ಣ ಬಣ್ಣದ ಚಿತ್ತಾರ. ಕೂಲಿ ಕೆಲಸಕ್ಕೆ ಹೊರಟ ಗಂಡ ಸಂಜೆ ಹೊತ್ತಲಿ ಕುಡಿದುಕೊಂಡು, ಕೂಲಿ ಕೆಲಸಕ್ಕೆ ಹೊರಟ ಗಂಡ ಸಂಜೆ ಹೊತ್ತಲಿ ಕುಡಿದುಕೊಂಡು, ರಸ್ತೆ ಬದಿಯಲ್ಲಿ ಬಿದ್ದು ಬಿಟ್ಟಿದ್ದ ನನ್ನವ್ವ ಮಗಳೇ, ತಲೆಯು ಹೊಡೆದು ರಕ್ತ ಸುರಿದೀತ. ರಸ್ತೆ ಬದಿಯಲ್ಲಿ ಬಿದ್ದು ಬಿಟ್ಟಿದ್ದ ನನ್ನವ್ವ ಮಗಳೇ, ತಲೆಯು ಹೊಡೆದು ರಕ್ತ ಸುರಿದೀತ. ಮನೆಯಲ್ಲೊಂದು ಕಾಳು ಇಲ್ಲ, ತುತ್ತು ಕೂಳಿಗೆ ಗತಿಯೇ ಇಲ್ಲ. ಮನೆಯಲ್ಲೊಂದು ಕಾಳು ಇಲ್ಲ, ತುತ್ತು ಕೂಳಿಗೂ ಗತಿಯೇ ಇಲ್ಲ. ಭಿಕ್ಷೆ ಬೇಡುತ್ತ ನಿಂತುಕೊಂಡವಳೆ ನನ್ನವ್ವ ಮಗಳು, ಸೆರಗೊಡ್ಡಿ ಬೇಡುತ್ತ ರೊಟ್ಟಿ ಕೇಳವಳೆ. ಭಿಕ್ಷೆ ಬೇಡುತ್ತ ನಿಂತುಕೊಂಡವಳೆ ನನ್ನವ್ವ ಮಗಳು, ಸೆರಗೊಡ್ಡಿ ಬೇಡುತ್ತ ರೊಟ್ಟಿ ಕೇಳವಳೆ. ಕುಡುಕ ಗಂಡನ ಸೇವೆ ಮಾಡುತ್ತ ಮಗುವ ತಟ್ಟಿ ಮಲಗಿಸುತ್ತ, ಕುಡುಕ ಗಂಡನ ಸೇವೆ ಮಾಡುತ್ತ ಮಗುವ ತಟ್ಟಿ ಮಲಗಿಸುತ್ತ, ರಾತ್ರಿ ಕಳೆಯುವುದ ಮರೆತು ಬಿಟ್ಟವಳೆ ನನ್ನವ್ವ ಮಗಳು, ರೊಟ್ಟಿ ಬುತ್ತಿಯ ಬಿಚ್ಚಿ ನೋಡವಳೆ. ರಾತ್ರಿ ಕಳೆಯುವುದ ಮರೆತು ಬಿಟ್ಟವಳೆ ನನ್ನವ್ವ ಮಗಳು, ರೊಟ್ಟಿ ಬುತ್ತಿಯ ಬಿಚ್ಚಿ ನೋಡವಳೆ. ಹಸುಗೂಸ ತಬ್ಬಿಕೊಂಡು ಕುಡುಕ ಗಂಡನ ಕಟ್ಟಿಕೊಂಡು, ಹಸುಗೂಸ ತಬ್ಬಿಕೊಂಡು ಕುಡುಕ ಗಂಡನ ಕಟ್ಟಿಕೊಂಡು, ಬಣ್ಣ ಬಣ್ಣದ ಚಿತ್ತಾರ ಬದುಕು ಬಣ್ಣ ಬಣ್ಣದ ಚಿತ್ತಾರ, ಬಣ್ಣ ಬಣ್ಣದ ಚಿತ್ತಾರ, ಬದುಕು ಬಣ್ಣ ಬಣ್ಣದ ಚಿತ್ತಾರ. ಒಳ್ಳೆ ರೊಟ್ಟಿಯ ಪತಿಗೆ ಕೊಟ್ಟು ಉಳಿದ ರೊಟ್ಟಿಯ ತಾನು ತಿಂದು, ಒಳ್ಳೆ ರೊಟ್ಟಿಯ ಪತಿಗೆ ಕೊಟ್ಟು ಉಳಿದ ರೊಟ್ಟಿಯ ತಾನು ತಿಂದು, ಗಂಡ ಮಗನ ಬಿಟ್ಟು ಹೊರಟವಳೆ ನನ್ನವ್ವ ಮಗಳು, ಮನೆಯ ಬಿಟ್ಟು ಕೂಲಿಗೊರಟವಳೆ. ಗಂಡ ಮಗನ ಬಿಟ್ಟು ಹೊರಟವಳೆ ನನ್ನವ್ವ ಮಗಳು, ಮನೆಯ ಬಿಟ್ಟು ಕೂಲಿಗೊರಟವಳೆ. ಕಣ್ಣು ಬಿಟ್ಟು ನೋಡಿದಾಗ ನೀರು ಕೊಡುವವರಿಲ್ಲದಾಗ, ಕಣ್ಣು ಬಿಟ್ಟು ನೋಡಿದಾಗ ನೀರ ಕೊಡುವವರಿಲ್ಲದಾಗ, ನೀರು ನೀರು ಎಂದು ಕೂಗಿದ್ದ ತನ್ನ ಪತಿಯು ಶಾಂತಿದೂತರ ಕರೆಯಲು ಹೊರಟಿದ್ದ. ನೀರು ನೀರು ಎಂದು ಕೂಗಿದ್ದ ತನ್ನ ಪತಿಯು ಶಾಂತಿದೂತರ ಕರೆಯಲು ಹೊರಟಿದ್ದ. ಕೆಲಸ ಮುಗಿಸಿ ಬಂದ ಮಡದಿ ತನ್ನ ಗಂಡನ ಕೂಗುವಾಗ, ಕೆಲಸ ಮುಗಿಸಿ ಬಂದ ಮಡದಿ ತನ್ನ ಗಂಡನ ಕೂಗುವಾಗ, ಗಂಡ ಅಲ್ಲೇ ಸತ್ತು ಬಿದ್ದಿದ್ದ ನನ್ನವ್ವ ಮಗಳೇ, ಮುಗಿಲು ಮುಟ್ಟುವ ದುಃಖ ಬಂದಿತ್ತ. ಗಂಡ ಅಲ್ಲೇ ಸತ್ತು ಬಿದ್ದಿದ್ದ ನನ್ನವ್ವ ಮಗಳೇ, ಮುಗಿಲು ಮುಟ್ಟುವ ದುಃಖ ಬಂದಿತ್ತ. ಶವವ ಚಿತೆಗೆ ಇಡುತ್ತಲವಳು ಪರುಸೆಯನ್ನು ಬೇಡುತ್ತಾಳೆ, ಶವವ ಚಿತೆಗೆ ಇಡುತ್ತಲವಳು ಪರುಸೆಯನ್ನು ಬೇಡುತ್ತಾಳೆ. ಕುಡುಕ ಗಂಡನ ನಂಟು ಬ್ಯಾಡ್ರವ್ವ ಎನ್ನಕ್ಕಗಳಿರ, ನನ್ನ ಗತಿ ನಿಮಗೆಂದು ಬ್ಯಾಡ್ರವ್ವ. ಕುಡುಕ ಗಂಡನ ನಂಟು ಬ್ಯಾಡ್ರವ್ವ ಎನ್ನಕ್ಕಗಳಿರ, ನನ್ನ ಗತಿ ನಿಮಗೆಂದು ಬ್ಯಾಡ್ರವ್ವ. ಹಸುಗೂಸ ತಬ್ಬಿಕೊಂಡು ಕುಡುಕ ಗಂಡನ ಕಟ್ಟಿಕೊಂಡು, ಹಸುಗೂಸ ತಬ್ಬಿಕೊಂಡು ಕುಡುಕ ಗಂಡನ ಕಟ್ಟಿಕೊಂಡು, ಬಣ್ಣ ಬಣ್ಣದ ಚಿತ್ತಾರ, ಬದುಕು ಬಣ್ಣ ಬಣ್ಣದ ಚಿತ್ತಾರ, ಬಣ್ಣ ಬಣ್ಣದ ಚಿತ್ತಾರ, ಬದುಕು ಬಣ್ಣ ಬಣ್ಣದ ಚಿತ್ತಾರ, ಬಣ್ಣ ಬಣ್ಣದ ಚಿತ್ತಾರ, ಬದುಕು ಬಣ್ಣ ಬಣ್ಣದ ಚಿತ್ತಾರ.
ಹಾಡು ಹಸೆ, ನಮ್ಮೂರ ಮಣ್ಣಿನ ಪರಿಮಳದ ನಮ್ಮವರೇ ಹಾಡಿರುವ ಕಾರ್ಯಕ್ರಮ ಹಾಡು ಹಸೆ.
ಕೇಳುಗರೆ, ಇದುವರೆಗೂ ಹಾಡುವಸೆ ಕಾರ್ಯಕ್ರಮದಲ್ಲಿ ಮೈಸೂರಿನ ಶ್ರೀಯುತ ಪ್ರೇಮ್ ಕುಮಾರ್ ಅವರು ಹಾಡಿರುವ ಹಾಡುಗಳು ಬಿತ್ತರಗೊಂಡವು.